Basanagouda Patil Yatnal ಬಿಜೆಪಿಯ ಬೆಂಕಿಯ ಚೆಂಡು ಅಂತಲೇ ಕರೆಸಿಕೊಂಡಿರೋ ನಾಯಕ, ಅಪ್ಪಟ ಹಿಂದುತ್ವವಾದಿ, ಹಿಂದೂಗಳಿಗೆ ಏನೇ ಸಮಸ್ಯೆ ಎದುರಾದ್ರೂ ದನಿ ಎತ್ತುವ ನಾಯಕ, ಯಾರಿಗೂ ಹೆದರದ ನೇರ ಮಾತಿಗೆ ಹೆಸರಾದ ರಾಜಕಾರಣಿ. ಆದ್ರೀಗ Yathnal ಅತಂತ್ರವಾಗಿದ್ದಾರೆ. ಬಿಜೆಪಿಯಿಂದ ಅವರನ್ನ ಆರು ವರ್ಷಗಳ ಕಾಲ ಉಚ್ಚಾಟಿಸಲಾಗಿದೆ. ಹಾಗಾದ್ರೆ Yathnal ಮುಂದಿನ ದಾರಿ ಏನು? ಕಾಂಗ್ರೆಸ್ ಹೋಗ್ತಾರಾ? ಬೇರೆ ಪಕ್ಷ ಕಟ್ತಾರಾ? ರಾಜಕೀಯ ವಲಯದಲ್ಲಿ ಸಾಕಷ್ಟು ಚರ್ಚೆಗಳಾಗ್ತಿವೆ. ಖಂಡಿತ Yathnal ಅವರ ಸಿದ್ಧಾಂತಕ್ಕೆ, ಅವರು ನಡೆದು ಬಂದ ರೀತಿಗೆ ಕಾಂಗ್ರೆಸ್ ಸೆಟ್ ಆಗಲ್ಲ. ಅವರು ಕಾಂಗ್ರೆಸ್ ಹೋಗ್ತಾರೆ ಅಂತ ಕನಸಲ್ಲೂ ಊಹಿಸಲು ಸಾಧ್ಯವಿಲ್ಲ. ಹಾಗಾದ್ರೆ ಬೆಂಕಿಯ ಚೆಂಡು Yathnal ಬಿಜೆಪಿಯಲ್ಲೇ ಉಳಿತಾರಾ? ಉಚ್ಚಾಟನೆ ವಾಪಸ್ ತೆಗೆದುಕೊಳ್ಳುತ್ತಾ ಹೈಕಮಾಂಡ್? ಒಂದು ವೇಳೆ bjp ಬಾಗಿಲು ಅವರಿಗೆ ಶಾಶ್ವತವಾಗಿ ಮುಚ್ಚಿಬಿಟ್ರೆ what next? Yathnal ತಮ್ಮದೇ ಆದ ಬಳಗವನ್ನ ಕಟ್ಕೊಂಡು ಸ್ವಂತ ಪಕ್ಷ ಕಟ್ತಾರ? ಒಂದು ವೇಳೆ ಸ್ವಂತ ಪಕ್ಷ ಕಟ್ಟಿದ್ದೇ ಆದ್ರೆ ಅವರಿಗೆ ಯಾರೆಲ್ಲ ಸಾಥ್ ಕೊಡಬಹುದು ಅನ್ನೋ ಪ್ರಶ್ನೆಯೂ ಹುಟ್ಟುತ್ತೆ. ಯಾಕಂದ್ರೆ ಕರ್ನಾಟಕದಲ್ಲಿ ಸ್ವಂತ ಪಕ್ಷ ಕಟ್ಟಿ ಅಧಿಕಾರಕ್ಕೆ ಬರೋದು ಅಷ್ಟು ಸುಲಭದ ವಿಚಾರ ಅಲ್ವೇ ಅಲ್ಲ. ಈಗಾಗಲೇ ಬಂಗಾರಪ್ಪರಂತಹವರ ಸ್ವಂತ ಪಕ್ಷ ಅಧಿಕಾರಕ್ಕೆ ಬರಲು ಆಗ್ಲಿಲ್ಲ. siddaramaiah ಸಹ ಜೆಡಿಎಸ್ ಬಿಟ್ಟು ಆಚೆ ಬಂದಾಗ ಸ್ವಂತ ಪಕ್ಷ ಕಟ್ಟಲು ಮುಂದಾದ್ರು. ಅವರಿಗೂ ಸಹ ಪಕ್ಷ ಕಟ್ಟಿ ಅಧಿಕಾರಕ್ಕೆ ಬರ್ತೀನಿ ಅನ್ನುವ ವಿಶ್ವಾಸ ಮೂಡಲಿಲ್ಲ. ಹೀಗಾಗಿ ಕಾಂಗ್ರೆಸ್ ಕಡೆ ಬಂದ್ರು. ಇನ್ನು bjp ಬಿಟ್ಟು ಆಚೆ ಬಂದ ಯಡಿಯೂರಪ್ಪ ಸಹ ಅವರದ್ದೇ ಆದ ಪಾರ್ಟಿ ಕಟ್ಟಿದ್ರು. ಆದ್ರೆ ಅವರಿಗೂ ಸಹ ಗೆಲುವು ಸಿಗ್ಲಿಲ್ಲ. ಕೊನೆಗೆ ತವರು ಪಕ್ಷಕ್ಕೆ ವಾಪಸಾದ್ರು. ಅಷ್ಟೇ ಯಾಕೆ, sriramulu ಸಹ ಬಿಜೆಪಿಯಿಂದ ಆಚೆ ಬಂದು ಪಕ್ಷ ಕಟ್ಟಿದ್ರು. ಅವರಿಗೂ ಗೆಲುವು ಸಿಗ್ಲಿಲ್ಲ. ಕಳೆದ ಎಲೆಕ್ಷನ್ ವೇಳೆ janardhan reddy ತಮ್ಮದೇ ಪಕ್ಷ ಕಟ್ಟಿದ್ರು. ಅವರಿಗೂ ಸಹ ಜನರು ಜೈ ಅನ್ಲಿಲ್ಲ. ಇನ್ನು ತಮ್ಮದೇ ಪತ್ರಿಕೆ ಇದ್ದು ಹಣಬಲ ಇದ್ದು ಕನ್ನಡ ನಾಡು ಎಂಬ ಪಕ್ಷ ಕಟ್ಟಿದ್ದ ವಿಜಯ್ ಸಂಕೇಶ್ವರ ಅವರಿಗೂ ಜನ ಜೈ ಅನ್ಲಿಲ್ಲ. ಕರ್ನಾಟಕದಲ್ಲಿ ಸ್ವಂತ ಪಕ್ಷ ಕಟ್ಟಿ ಅಧಿಕಾರ ನಡೆಸಿದ ಇತಿಹಾಸವೇ ಇಲ್ಲ. ಹೀಗಿರುವಾಗ Yathnal ರಿಸ್ಕ್ ತೆಗೆದುಕೊಳ್ತಾರ, ರಾಜಕೀಯ ಪಕ್ಷ ಕಟ್ತಾರ, ಅಥವಾ ಹೈಕಮಾಂಡ್ ಜೊತೆ ಮಾತುಕತೆ ನಡೆಸಿ ಉಚ್ಚಾಟನೆ ವಾಪಸ್ ತೆಗೆದುಕೊಳ್ಳೋ ತರ ಮಾಡ್ತಾರ? ಅದರಲ್ಲೂ ತಮ್ಮ ಜೀವನದುದ್ದಕ್ಕೂ ಯಡಿಯೂರಪ್ಪ ಅವರ ಕುಟುಂಬ ರಾಜಕಾರಣವನ್ನ ವಿರೋಧಿಸಿಕೊಂಡು ಬರ್ತಿರೋ ಯತ್ನಾಳ್ಗೆ bjp ಬಾಗಿಲು ಮತ್ತೆ ತೆರೆಯಲು ಸಾಧ್ಯನಾ? ಏನು Yathnal ಮುಂದಿನ ಹಾದಿ? ಸದ್ಯಕ್ಕಂತೂ ಉತ್ತರವಿಲ್ಲ.